ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ಶಾಲಾ ಸಂಸತ್ತಿನ ಪ್ರಧಾನ ಮಂತ್ರಿಯಾಗಿರುವ ವಿದ್ಯಾರ್ಥಿ ಸುರೇಶ್ ಅವರೇ, ಮಹಿಳಾ ಮಂತ್ರಿಯ ಅನುಪಸ್ಥಿತಿಯಲ್ಲಿ ಆರೋಗ್ಯ ಮಂತ್ರಿಯಾಗಿರುವಂತಹ ಸೃಷ್ಟಿ ರೊಟಗೇರಿ ಅವರೇ, ಯಾವತ್ತು ಈ ಕಾರ್ಯಕ್ರಮಕ್ಕೆ ಬಹು ದಿನಗಳ ನಂತರ ಏನೋ ಒಂದು ವಿಶಿಷ್ಟತೆ ಇದೆ ಅನ್ನೋ ರೀತಿಯೊಳಗೆ ಶಾಲೆಯನ್ನ ನೋಡಲಿಕ್ಕೆ ತಮ್ಮ ಮಕ್ಕಳ ಕರೆಯ ಮೇರೆಗೆ ಮತ್ತು ನಮ್ಮ ಕರೆಯ ಮೂಲಕ, ನಮ್ಮದು ಪರೋಕ್ಷ ಕರೆ, ನಿಮ್ಮ ಮಕ್ಕಳ ನೇರ ಕರೆಯ ಮೇರೆಗೆ ಆಗಮಿಸಿರತಕ್ಕಂಥ ಎಲ್ಲ ಪಾಲಕ ಬಂಧುಗಳೇ, ತಾಯಂದಿರೇ, ಈ ದೇಶದ ಭವಿಷ್ಯವನ್ನು ಬರೆಯಲಿರುವ ಎಲ್ಲ ವಿದ್ಯಾರ್ಥಿಗಳೇ, ನನ್ನ ಗುರು ವೃತ್ತಿ ಬಂಧುಗಳೇ, ಪರಿಚಾರಕಿ ಸಹೋದರಿಯರೇ, ಅಡಿಗೆ ಸಹಾಯಕರೇ, ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಿಂದ ಕಾಯ ವಾಚ ಮನಚ ಸಹಕರಿಸಿರ್ತಕ್ಕಂಥ ಎಲ್ಲ ಶಕ್ತಿಗೆ ಅಣೆಮಣೆದು ಇವತ್ತಿನ ಕಾರ್ಯಕ್ರಮದ ಘನ ಉದ್ದೇಶವನ್ನ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಆಗಲೇ ಚಪ್ಪಲಿ ಬಡದ್ರಿ, ಚಪ್ಪಾಳೆ ಬಡದ್ರಿ, ಬಡದ್ರಿಲ್ಲ? ಯಾತಕ್ ಬಡದ್ರಿ? ಸಾಕಪ್ಪೋ ಎದ್ರ ಸರ್, ಜಲ್ದಿ ಮುಗ್ಸಂಗಿಲ್ಲ ಅಂತ ಅರ್ಥ ಆಯ್ತಾ? ಕಾರ್ಯಕ್ರಮದ ಉದ್ದೇಶ ಏನು ಅನ್ನೋದನ್ನ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದಾಗ ನಮ್ಮ ವೈಸಿ ಸರ್ ಹೇಳಿದರು. ನಿಮಗೆ ಕಳಿಸಿರಬಹುದಾಗಿರತಕ್ಕಂಥ ಪತ್ರದೊಳಗೂ ಸಹ ಇದೆ. ಸುಮಾರು ಒಂದು ವಾರದಿಂದಲೂ ಸಹ ಟಿವಿ ಮಾಧ್ಯಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರವಾಗಿ ಶಿಕ್ಷಣ ಮಂತ್ರಿಗಳು, ಸಾರಿ, ಶಿಕ್ಷಣ ಮಂತ್ರಿಗಳು ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನು ಅಂತಕ್ಕಂಥದ್ದನ್ನ ಸಾರಿದ್ದಾರೆ. ಅದೆಲ್ಲ ಬಹಳಷ್ಟು ಪ್ರಾಜ್ಞರಾಗಿರ್ತಕ್ಕಂಥ ಪಾಲಕರು ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಇಷ್ಟೊತ್ತನ ನಾವು ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮ ಆಗಲೇ ಹೇಳಿದ್ರಲ್ಲ ಸಹೋದರಿ, ಭಾರತದ ಸಂಸ್ಕೃತಿ ಅಂತ. ಏನು ಸಂಸ್ಕೃತಿ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡದಾದಂತ ವೇದ, ಶಾಸ್ತ್ರ, ಉಪನಿಷತ್ತು ಇವುಗಳನ್ನು ಓದಿದ್ರೆ ಸಂಸ್ಕೃತಿ ಅಂತಕ್ಕಂಥದ್ದಲ್ಲ. ನಮ್ಮನ್ನ ಈ ಭೂಮಿಗೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ತಂದೆ ತಾಯಿಗಳನ್ನ ದೇವರೋಪಾದಿಯಲ್ಲಿ ನೋಡ್ಕೊಂಡ್ಬಿಟ್ರೆ ಸಾಕು, ನಮ್ಮ ದೇಶದ ಘನ ಸಂಸ್ಕೃತಿ. ಅಂತದ್ದೊಂದನ್ನ ಪರಿಚಯ ಮಾಡ್ಬೇಕಂತೇಳಿ ನಮ್ಮೆಲ್ಲ ಶಿಕ್ಷಕ ಬಳಗ ಇದನ್ನ ಪ್ರಸ್ತಾಪ ಮಾಡಿದಾಗ, ಇವತ್ತಿನ ಕಾರ್ಯಕ್ರಮದ ಉದ್ದೇಶದಲ್ಲಿ ಒಂದು ಹೆಚ್ಚುವರಿ ಇದು. ಸರ್, ಇದು ಕಾರ್ಯಕ್ರಮದ ಉದ್ದೇಶನೇ ಬೇರೆ, ಆದ್ರೂ ಸಹ ಮಾಡೋಣ. ಪ್ರಥಮ ಬಾರಿಗೆ ಇನ್ನೊಂದು ನನ್ನ ಅಭಿಪ್ರಾಯದಲ್ಲಿ ಹೇಳೋದಾದ್ರೆ, ಸುಮಾರು 22 ವರ್ಷದೊಳಗಡೆ ಪಾಲಕರ ಸಭೆಗೆ ಇಷ್ಟೊಂದು ಜನ ಆಗಮಿಸಿರ್ತಕ್ಕಂಥ ಪಾಲಕರು ಅಂತಕ್ಕಂಥದ್ದು ನೋಡಿ ನನಗೆ ಬಹಳಷ್ಟು ಖುಷಿ ಆಗೈತಿ. ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಾರ್ಥಕ ಆಯ್ತು ಅಂತಕ್ಕಂಥದ್ದನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಈಗಾಗಲೇ ನಿಮಗೆ ಮೇಲೆ ಗೊತ್ತಾಗಿದೆ, PTM ಅಂತ, ಪೋಷಕ ಟೀಚರ್ ಅಥವಾ ಪೋಷಕ ಶಿಕ್ಷಕರ ಮಹಾಸಭೆ. ಇವತ್ತ ಶಿಕ್ಷಣ ಕ್ಷೇತ್ರದೊಳಗೆ ಟ್ರೈಪೋಲಾರ್ ಸಿಸ್ಟಮ್ ಅಂತ ಐತೆ ನಮ್ಮ ಎಜುಕೇಶನ್ ಸಿಸ್ಟಮ್. ಮೊದಲನೇದವರು ಬಾಲಕ, ಎರಡನೇದವರು ಪಾಲಕ, ಮೂರನೇದವರು ಶಿಕ್ಷಕ. ಒಂದು ಕಾಲದಲ್ಲಿ ಇತ್ತು, ಶಿಕ್ಷಕರಿಗೆ ಬಹಳ ಆದ್ಯತೆ ಇತ್ತು. ಇವತ್ತು ಶಿಕ್ಷಕ ಥರ್ಡ್ ಪ್ಲೇಸಿಗೆ ಬಂದ. ಫಸ್ಟ್ ಪ್ರಿಫರೆನ್ಸ್ ಯಾರು ಅಂತ ಹೇಳಿದ್ರೆ ಬಾಲಕ. ಎರಡನೇ ಪ್ರಿಫರೆನ್ಸ್ ಅಂದ್ರೆ ಬಾಲಕನನ್ನ ಈ ಭೂಮಿಗೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ತಂದೆ ತಾಯಿಗಳು ಅಥವಾ ಪಾಲಕರು, ಪೋಷಕರು. ಮೂರನೇ ಸ್ಥಾನದಲ್ಲಿ ಇವರಿಬ್ಬರ ಏನು ಉದ್ದೇಶಗಳನ್ನು ಹೊತ್ತುಕೊಂಡರ ಅಥವಾ ಏನೇನು ಕನಸುಗಳನ್ನು ಹೊತ್ತರ, ಆ ಕನಸುಗಳನ್ನು ಸಾಕಾರ ಮಾಡೋದಕ್ಕೋಸ್ಕರವಾಗಿ ಪ್ರಯತ್ನ ಮಾಡಲಿಕ್ಕೆ ಅನುಕೂಲಕಾರರಾಗಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ಗುರುವೃಂದ. ಜನವಸತಿ ಬಂದು ಶಾಲೆ ತೆರೆದರೇನಂತೆ, ಮಕ್ಕಳೇ ಬಾರದಿದ್ದರೆ. ನನ್ನ ಮಗ ಬಹಳಷ್ಟು ಜಾಣನಿದ್ದಾನೆ ಎಂದು ಎದೆಯುಬ್ಬಿಸಿ ಮಾತನಾಡಿರುವಂತಹ ತಂದೆ ತಾಯಿಗಳಿದ್ದರೇನು, ಒಂದು ದಿನ ತನ್ನ ಮಗ ಏನು ಮಾಡುತ್ತಾನೆಂಬುದನ್ನು ನೋಡದೇ ಇದ್ದರೆ, ಹಲವಾರು ತರಬೇತಿಗಳನ್ನು ಪಡೆದಿದ್ದರೆ ಏನು ಶಿಕ್ಷಕ ತರಗತಿಯ ಕೋಣೆಯಲ್ಲಿ ಮಕ್ಕಳಿಗೆ ಜ್ಞಾನವನ್ನು ಹಂಚದಿದ್ದರೆ ಶಿಕ್ಷಣದ ಉದ್ದೇಶ ಸಫಲತೆ ಸಾಧ್ಯವೇನು? ಅದು ವಿಫಲತೆಯಲ್ಲದೆ ಸಫಲತೆ ಏನು ಅಂತ ಒಬ್ಬ ಕವಿ ಕೇಳ್ತಾನೆ. ಇವತ್ತು ನಮ್ಮ ಶಿಕ್ಷಣ ಅಂತಕ್ಕಂಥದ್ದು ಯಶಸ್ವಿ ಆಗ್ಬೇಕಾದ್ರೆ ಈ ಮೂರು ಜನ ಚೆನ್ನಾಗಿ ಕೆಲಸ ಮಾಡಬೇಕು. ಈ ಮೂರು ಆಯಾಮಗಳಲ್ಲಿ ಒಂದು ಆಯಾಮ ಊನವಾದರೂ ಸಹ ಆ ಮಗುವಿನ ಮೇಲೆ ಪರಿಣಾಮ ಬೀರುತ್ತೆ. ದಯವಿಟ್ಟು ಅಪ್ಪಿ ಲಕ್ಷ್ಯ ಕೊಡಲಿ. ಬಹಳಷ್ಟು ಜನ ಶಾಲೆಯೊಳಗಡೆ ಬರೀ ಪಾಲಕ ಪೋಷಕರನ್ನ ಕೂಡಿಸಿ ಇವತ್ತು ಅವ್ರಿಗೆ ಸಭೆ ಮಾಡ್ತಾರೆ. ನನ್ನ ಉದ್ದೇಶ ಅದಕ್ಕಿಂತಲೂ ಇದು ಪರಿಣಾಮಕಾರಿ ಅಂತೇಳಿ ನಾವು ಈ ತರ ಅನ್ಕೊಂಡಿದ್ದೀವಿ. ನಾವು ಅದೆಷ್ಟು ಮಟ್ಟಿಗೆ ಸಫಲನೋ ಅಥವಾ ನೀವು ಸಜೆಷನ್ ಮಾಡ್ಬೋದು ನಂತರ. ಇವತ್ತು ನಿತ್ಯ ನಿತ್ಯ ನಾವು ಮಕ್ಕಳಿಗೆ ಬೋಧನೆ ಮಾಡ್ತಾ ಇದೀವಿ, ಮಕ್ಕಳಿಗೆ ಸಂದೇಶವನ್ನು ಸಾರ್ತಾ ಇದೀವಿ, ಮತ್ತೆ ಮಕ್ಕಳಿಗೆ ಸಂಸ್ಕಾರವನ್ನು ಹೇಳ್ತಾ ಇದೀವಿ. ಆದರೆ ಕೇವಲ 7 ಗಂಟೆಗಳ ಅವಧಿ ನಮ್ಮ ಸಂಪರ್ಕದಲ್ಲಿರಬಹುದಾಗಿರುವಂತಹ ವಿದ್ಯಾರ್ಥಿಗಳಿಗೆ ಅವರ ಭವಿಷ್ಯವನ್ನು ನಿರ್ಮಾಣ ಮಾಡ್ತೀವಿ. ಶಿಕ್ಷಕರೇ ಶಿಕ್ಷಣ ಏನು ದೇಶದ ಆಸ್ತಿ, ಶಿಕ್ಷಣ ವ್ಯವಸ್ಥೆಯ ಸಂಜೀವಿನಿ ಅಂತ ಹೇಳ್ಕೊಳ್ತಕ್ಕಂಥ ಸಂದರ್ಭ ಕಾಲ ಇತ್ತು ಅಂತ ಹೇಳ್ತೀನಿ ನಾನು. ಅದನ್ನ ಸ್ವಲ್ಪ ಗೌಣವಾಗಿದೆ ಅಂತ ನಾನು ಮೊದಲೇ ಹೇಳಿದ್ದೇನೆ. ಕೇವಲ 7 ಗಂಟೆಗಳ ಕಾಲ ನಮ್ಮ ಸಂಪರ್ಕದಲ್ಲಿರುವುದು ನೀವು. ಅದರೊಳಗಡೆ ಒಬ್ಬ ಶಿಕ್ಷಕನ ಸಂಪರ್ಕದಲ್ಲಿ ಕೇವಲ 45 ನಿಮಿಷ ಮಾತ್ರ. 45 ನಿಮಿಷಗಳ ಕಾಲ ಸಂಪರ್ಕದಲ್ಲಿರ್ತಕ್ಕಂಥ ಶಿಕ್ಷಕನ ಪ್ರಭಾವ ಉಳಿದ 13 ಗಂಟೆಗಳ ಪ್ರಭಾವವನ್ನು ತಳ್ಳಿ ಹಾಕುವಷ್ಟರ ಮಟ್ಟಿಗೆ ಕೆಪಾಸಿಟಿ ಇರಬೇಕು ಆ ಶಿಕ್ಷಕನ ಪಾಠಕ್ಕೆ, ಆ ಶಿಕ್ಷಕನ ಸಂಸ್ಕಾರಕ್ಕೆ, ಆ ಶಿಕ್ಷಕನ ಹೇಳಿಕೆಗೆ, ಆ ಶಿಕ್ಷಕನ ಸಂದೇಶಕ್ಕೆ. ಅಂದ್ರೆ ಬಹಳಷ್ಟು ತಾಕತ್ತಿರ್ಬೇಕಂತ ನಮ್ಮ ನಾವು ಅನ್ಕೊಂತೀವಿ. ಅದರ ನಂತರ ಮಾತ್ರ ನಾವು ಮಾಡ್ಕೊಳ್ತೀವಿ, ಮಾಡ್ಕೊಳ್ಳೇಬೇಕು. ಇನ್ನೊಂದು ಅರ್ಥದಲ್ಲಿ ಏನ್ ಹೇಳ್ಬೇಕಂದ್ರೆ, 13 ಗಂಟೆಗಳ ಕಾಲ ಮಗು ನಿಮ್ ಇರುತ್ತೆ.
ಆ 13 ಗಂಟೆಗಳ ಅವಧಿಯೊಳಗಡೆ ಆ ಮಗುವನ್ನ ನೋಡುವಂತಹ ಜವಾಬ್ದಾರಿ ಅಂತಕ್ಕಂಥದ್ದು ತಮ್ಮದು ಬಹಳ ಘನವಾಗಿರತಕ್ಕಂಥ ಪಾತ್ರ. ಈ ದಿಶೆಯಲ್ಲಿ ಇವತ್ತಿನಿಂದ ನಾನು ರಿಕ್ವೆಸ್ಟ್ ಎಲ್ಲ ತಂದೆ ತಾಯಿಗಳಿಗೆ, ದಯವಿಟ್ಟು ನಿಮ್ಮ ಮಗುವಿನ ಬಗ್ಗೆ ಲಕ್ಷ್ಯ ವಹಿಸಿ. ಲಕ್ಷ ಲಕ್ಷ ಗಳಿಸುವುದರಲ್ಲಿ ಬ್ಯುಸಿಯಾಗಿದ್ದೀರಿ, ನಿಮ್ಮ ಮಗುವಿನ ಕಡೆಗೆ ಅಲಕ್ಷ್ಯ ವಹಿಸಿದ್ದೀರಿ, ಲಕ್ಷ್ಯ ಕೊಡದೆ ಹೋಗುತ್ತಿದ್ದೀರಿ. ಮುಂದಿನ ದಿನ ನಿಮ್ಮ ಮಗು ಭಿಕ್ಷುಕನಾದಂತಹ ಸಂದರ್ಭದಲ್ಲಿ ವ್ಯಥಿತರಾಗುವ ಸಂದರ್ಭ ಬರುತ್ತೆ. ಅದಕ್ಕೆ ಎಲ್ಲ ತಂದೆ ತಾಯಿಗಳು ವಿಚಾರ ಮಾಡಿ. ನಾನು ಯಾರಿಗೋಸ್ಕರವಾಗಿ ಆಸ್ತಿ ಮಾಡುತ್ತೇನೆ ಅಂತ ಅನ್ಕೊಂಡಿದ್ದೀರಲ್ಲ, ನಿಮ್ಮ ಮಗುವೇ ಮುಂದೆ ದೊಡ್ಡ ಆಸ್ತಿ ಆದ್ರೆ ಅವನಿಗೆ ಇನ್ಯಾವ ಆಸ್ತಿ ಬೇಕು? ಮಗುವಿಗೆ ಆಸ್ತಿ ಮಾಡ್ತಕ್ಕಂತ, ಕಷ್ಟಪಡ್ತಕ್ಕಂತ ಕೆಲಸ ಬೇಡ ಅಂತ ನನ್ನ ರಿಕ್ವೆಸ್ಟ್. ನಿಮ್ಮ ಮಗುವನ್ನ ಆಸ್ತಿ ಮಾಡಿ. ನಿಮ್ಮ ಮಗುವಿನ ಹತ್ರ ಏನೇ ಇರಬಾರ್ದು. ನಿಮ್ಮ ಮಗುವಿಗೋಸ್ಕರವಾಗಿ ನಾನು ಇಷ್ಟು ಆಸ್ತಿ ಇದೆ, ಇಷ್ಟು ಬಂಗಾರ ಇದೆ ಅಂತ ನೀವು ಹೇಳ್ಬೇಡಿ. ನಿಮ್ಮ ಮಗುವಿಗೆ ಹೇಳಿ, ನಿನಗೆ ಎಷ್ಟು ಬೇಕು ಅಷ್ಟು ಪುಸ್ತಕ ಕೊಡ್ತೀನಿ, ನಿನಗೆ ಎಷ್ಟು ಬೇಕೋ ಅಷ್ಟು ಪೆನ್ ಕೊಡ್ತೀನಿ, ನೀನು ಯಾವ ಊರಿನೊಳಗ ಯಾವ ಸಂಸ್ಥೆಯೊಳಗ ಓದ್ತಾ ಇಷ್ಟಪಡ್ತೀಯೋ ಅಷ್ಟು ಫೀಸ್ ಕಟ್ತೀನಿ, ಓದು. ವಿಶಾಲವಾಗಿರ್ತಕ್ಕಂಥ ಈ ಜಗತ್ತಿನೊಳಗಡೆ ನಿನಗೋಸ್ಕರವಾಗಿ ಒಂದು ಸ್ಥಾನ ಅಂತಕ್ಕಂಥದ್ದು ಐತಿ. ಅದನ್ನು ಪಡೆದುಕೊಳ್ಳುವವರೆಗೆ, ನಿನ್ನ ಗುರಿ ಮುಟ್ಟುವವರೆಗೆ ನಿಲ್ಲಲಾರದಂತ ಪ್ರಯತ್ನ ನಿಂದ ಆಯ್ತು ಅಂತ ಹೇಳಿದ್ರೆ ಅದೇ ನಾನು ಕೊಡ್ತಕ್ಕಂಥ ಬಹುಮಾನ ಆಸ್ತಿ ಅಂತ. ಅದಕ್ಕೆ ಈ ದಿಶೆಯಲ್ಲಿ ನಾನು ಈ ಉದ್ದೇಶ ಹೇಳ್ಬೇಕು. ಅದಕ್ಕೆ ಪಾಲಕರು ಮತ್ತು ಪೋಷಕರು ಜೊತೆಗೆ ಶಿಕ್ಷಕರ ನಡುವೆ ಇರಬೇಕು ಅಂತಕ್ಕಂಥದ್ದು ರಾಜ್ಯದಾದ್ಯಂತ ನಡೆದಿರ್ತಕ್ಕಂಥ ಕಾನ್ಸೆಪ್ಟ್ ಇದು. ಅದು ಎಸ್ಪೆಷಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯ ಮುಖೇನ. ಇಲ್ಲಿ ಒಂದು ಉದ್ದೇಶ ಇಷ್ಟೇ, ಈ ಭೂಮಿಯ ಮೇಲೆ ಅತ್ಯಂತ ಶ್ರೇಷ್ಠರಾಗಿರುವಂತವರು ಯಾರು ಅಂತ ಕೇಳಿದರೆ ಮಕ್ಕಳು. ಅದಕ್ಕೆ ಮನುಕುಲದ ಆಶಾ ಕುಸುಮಗಳು ಅಂತ ಕರಿತೀವಿ ನಾವು. ಅವು ಬಾಡಬಾರ್ದು, ಅವು ನಲುಗಬಾರ್ದು.